ಜನರ ಸಮಸ್ಯೆಗಳಿಗೆ ಸ್ಪಂದಿಸಿ, ಅಧಿಕಾರಿಗಳಿಗೆ ಉಸ್ತುವಾರಿ ಕಾರ್ಯದರ್ಶಿ ತುಳಸಿ ಮದ್ದಿನೇನಿ ಸೂಚನೆ. ಸರ್ಕಾರಿ ಸೌಲಭ್ಯಗಳನ್ನು ತಲುಪಿಸಲು ವಿನಾಕಾರಣ ಸಾರ್ವಜನಿಕರನ್ನ ಕಚೇರಿಗೆ ಅಲೆದಾಡಿಸದೆ ಅವರ ಸಮಸ್ಯೆಗಳಿಗೆ ಸ್ಪಂದಿಸಿ ಪರಿಹಾರ ನೀಡಬೇಕು ಎಂದು ಜಿಲ್ಲಾ ಉಸ್ತುವಾರಿ ಕಾರ್ಯದರ್ಶಿ ತುಳಸಿ ಮದ್ದಿನೇನಿ ಅವರು ಅಧಿಕಾರಿಗಳಿಗೆ ಸೂಚನೆ ನೀಡಿದರು. ಪಾವಗಡ ಪಟ್ಟಣದ ಎಸ್ಎಸ್ಕೆ ಬಯಲು ರಂಗಮಂದಿರದಲ್ಲಿ ಶುಕ್ರವಾರ ಮಧ್ಯಾಹ್ನ 12 ಗಂಟೆಯ ಸಮಯದಲ್ಲಿ ಹಮ್ಮಿಕೊಂಡಿದ್ದ ತಾಲೂಕು ಮಟ್ಟದ ಜನಸ್ಪಂದನ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಮಾತನಾಡಿದ ಅವರು, ಜನಸ್ಪಂದನ ಕಾರ್ಯಕ್ರಮವು ಕೇವಲ ವೇದಿಕೆ ಕಾರ್ಯಕ್ರಮಕ್ಕಷ್ಟೇ ಸೀಮಿತವಾಗಬಾರದು. ಜನರ ಅಹವಾಲುಗಳಿಗೆ ಪರಿಹಾರ ದೊರೆತಾಗ ಮಾತ್ರ ಜನಸ್ಪಂದನ ಕಾರ್ಯಕ್ರಮ ಅರ್ಥಪೂರ್ಣವಾಗುತ್ತದೆ ಎಂದು ತಿಳಿಸಿದರು. ಜನಸ್ಪಂದನ ಕಾರ್ಯಕ್ರಮದಲ್ಲಿ ಸ್ವೀಕೃತವಾದ ಅಹವಾಲು ಅರ್ಜಿಗಳನ್ನು ಆದಷ್ಟು ಬೇಗ ಬಗೆಹರಿಸುವ ಮೂಲಕ ವಿಲೇವಾರಿ ಮಾಡಬೇಕು. ಕಾನೂನು ತೊಡಕು ಇರುವ ಅರ್ಜಿಗಳನ್ನು ಹೊರತುಪಡಿಸಿ ಉಳಿದ ಅರ್ಜಿಗಳನ್ನು ಬಾಕಿ ಇಟ್ಟುಕೊಳ್ಳಬಾರದೆಂದು ನಿರ್ದೇಶನ ನೀಡಿದರು. ಸರ್ಕಾರಿ ಸೇವೆಯಲ್ಲಿ ಅಧಿಕಾರಿಗಳು ತಮ್ಮ ಜವಾಬ್ದಾರಿಯನ್ನು ಅರಿತು ಕರ್ತವ್ಯ ಸಮರ್ಪಕವಾಗಿ ನಿರ್ವಹಿಸಿದಾಗ ಮಾತ್ರ ಜನರು ಸಮಸ್ಯೆಗಳಿಂದ ದೂರವಿರಲು ಸಾಧ್ಯ. ಆರೋಗ್ಯ ಸರಿಯಿಲ್ಲ, ಪ್ರಭಾರದಲ್ಲಿದ್ದೇನೆ ಎಂದು ಅಧಿಕಾರಿಗಳು ನೆಪ ಹೇಳದೆ ಸಮಯ ಬಿದ್ದಾಗ ಹಗಲಿರುಳು ಕೆಲಸ ಮಾಡಬೇಕು. ಜೊತೆಗೆ ಕರ್ತವ್ಯ ನಿರ್ಲಕ್ಷ್ಯತೆ ತೋರುವ ಅಧಿಕಾರಿಗಳನ್ನು ಅಮಾನತಿನಲ್ಲಿಡುವುದು ಮೊದಲ ಎಚ್ಚರಿಕೆಯ ಸಂದೇಶ. ಆದರೂ ಅಧಿಕಾರಿಗಳು ತಮ್ಮ ನಡೆಯನ್ನ ಸುಧಾರಿಸಿಕೊಳ್ಳಬೇಕು. ಇಲ್ಲವಾದರೆ ಮುಂದಿನ ಕಟ್ಟುನಿಟ್ಟಿನ ಕ್ರಮಕ್ಕೆ ನೀವೇ ಜವಾಬ್ದಾರರಾಗುತ್ತೀರಾ ಎಂದರು.
ಅಂಗನವಾಡಿ ವರ್ಕರ್ ಇಲ್ಲ ಅಲ್ಲಿ. ಏನಂದ್ರೆ ಇನ್ನೊಂದು ಕಡೆ ಇದ್ದಾರೋ ಅಂತಾರೆ. ಶಾಲೆ ಇದೆ, ಶಾಲೆಯಲ್ಲಿ ನೀರು ಹರಿತಾ ಇದೆ, ವಾಟರ್ ಮ್ಯಾನ್ ನೀರು ಯಾಕೆ ಕ್ಲೋಸ್ ಮಾಡಲ್ಲ ಅಂದ್ರೆ ಶಾಲೆಯವರ ರೆಸ್ಪಾನ್ಸಿಬಿಲಿಟಿ ಅಂತಾರೆ. ಶಾಲೆ ಮಾಸ್ಟರ್, ಟೀಚರ್ ಮಕ್ಕಳಿಗೆ ಪಾಠ ಮಾಡಲಿಕ್ಕೆ ನೀರು ಹರಿದು ಹೋಗ್ತಾ ಇದ್ರೆ ಅದು ಅಲ್ಲಿನ ವಾಟರ್ ಮ್ಯಾನ್ ರೆಸ್ಪಾನ್ಸಿಬಿಲಿಟಿ. ಒಂದು ಗ್ರಾಮ ಪಂಚಾಯತಿನಲ್ಲಿ ಒಂದು ಹಾಸ್ಟೆಲ್ ಮಾತ್ರ ಇದೆ. ಆ ಹಾಸ್ಟೆಲ್ ಸುತ್ತಮುತ್ತಲ, ಹಾಸ್ಟೆಲ್ ಒಳಗಡೆ ಏನಿದೆ ಹಾಸ್ಟೆಲ್ ವಾರ್ಡನ್ ನೋಡ್ಕೊಂತಾರೆ. ಆಚೆ ಕಡೆ ಕಸ ಇದ್ರೆ ಅದು ಕ್ಲಿಯರ್ ಮಾಡಬೇಕಾಗಿದ್ದು PDO ಜವಾಬ್ದಾರಿ. ನಾವು ಇನ್ ಮುಂದೆ ಫೀಲ್ಡ್ಗೆ ಬರ್ತೀವಿ. ಯಾರ ಕೆಲಸ ಅವರು ಸರಿಯಾಗಿ ಮಾಡಬೇಕು. ಏನ್ ಮಾಡ್ತಾರೆ, ಸಸ್ಪೆಂಡ್ ಮಾಡ್ತಾರೆ ಅಂದ್ರೆ ಸಸ್ಪೆಂಡ್ ಮಾಡೋದಲ್ಲ, suspension is not a solution. ಒಂದು ಅವಕಾಶ ಕೊಡ್ತೀವಿ ಸರಿ ಮಾಡ್ಕೊಳ್ಳೋಕ್ಕೋಸ್ಕರ. ಅದು ಸರಿ ಮಾಡ್ಕೊಳ್ಳಿಕ್ಕೂ ಆಗಿಲ್ಲ ಅಂದ್ರೆ ಡೈರೆಕ್ಟ್ ಡಿಸ್ಮಿಸಲ್ ಫೈಲ್ ನಾವು ಪುಟಪ್ ಮಾಡ್ತೀವಿ. ಅವರಿಂದ ಸಸ್ಪೆಂಡ್ ಮಾಡಿ ಮತ್ತೆ ಎಲ್ಲ ಪ್ರಾಸೆಸ್ ಮಾಡುದು. ಮೂರು ಸರ್ಕಾರದಲ್ಲಿ ನಿಯಮಗಳಿದೆ, ಡೈರೆಕ್ಟ್ ಡಿಸ್ಮಿಸಲ್ ಮಾಡೋದು. 3 ತಿಂಗಳ ಸಂಬಳ ಕೊಟ್ಟು ಯಾರನ್ನಾದ್ರೂ ಮನೆಗೆ ಕಳಿಸ್ಬೋದು. ಯಾರ ಕೆಲಸ ಅವರು ಜವಾಬ್ದಾರಿಯಾಗಿ ಇದು ಇಷ್ಟೇ ನಾವು ಹೇಳಿ ಬಯಸ್ತಾ ಇದ್ದೀವಿ. ನನ್ನ ಕೆಲಸ ಅಲ್ಲ ಅಂತ ಹೇಳೋದು ಯಾರಿಗೂ ಏನು ಜವಾಬ್ದಾರಿ ಇದೆ, ಕ್ಲಿಯರ್ ಇದೆ, ಬಟ್ ಅದು ಮಾಡ್ತಾ ಇಲ್ಲ. ಇದಕ್ಕೂ ಹಲವಾರು ಕಾರಣ ಹೇಳ್ತಾರೆ. ನನ್ಗೆ ಎರಡು ಕಡೆ ಚಾರ್ಜ್ ಇದೆ, ಮೂರು ಕಡೆ ಮಾಡಿದ್ನಿ, ಆರೋಗ್ಯ ಸರಿ ಇಲ್ಲ. ಇದು ಎಲ್ಲ ಒಪ್ಲಿಕ್ಕೂ ಸಾಧ್ಯ ಇಲ್ಲ. ಸಂಬಳ ತಗೊಳ್ಳುವಾಗ ಕೆಲಸ ಮಾಡಲೇಬೇಕು. ಸೊ ಇದು ದಯವಿಟ್ಟು ಎಂಟೈರ್ ಅಡ್ಮಿನಿಸ್ಟ್ರೇಷನ್ ಅವರು ನೆನಪಿಟ್ಕೊಂಡು ಕೆಲಸ ಮಾಡಬೇಕು ಅನ್ನೋದು ನಮ್ಮ ಆಸೆ. Thank you.
ಜಿಲ್ಲಾಧಿಕಾರಿ ಶುಭಾ ಕಲ್ಯಾಣ್ ಅವರು ಮಾತನಾಡಿ, ಪ್ರತಿದಿನ ಪಾವಗಡ ತಾಲೂಕಿಂದ ಇಬ್ಬರು ಮೂವರು ರೈತರು ಜಿಲ್ಲಾಧಿಕಾರಿಗಳ ಕಚೇರಿಗೆ ಆಗಮಿಸಿ ಪಾವತಿ ಖಾತೆಯಾಗುತ್ತಿಲ್ಲ ಎಂಬ ದೂರುಗಳನ್ನು ದೂರುತ್ತಿದ್ದಾರೆ. ಸ್ಥಳೀಯ ಮಟ್ಟದಲ್ಲಿ ಇರುವಂತಹ ಸಮಸ್ಯೆಗಳನ್ನು ಸ್ಥಳೀಯ ಮಟ್ಟದಲ್ಲಿಯೇ ಬಗೆಹರಿಸಬೇಕು. ನೀವು ಬಗೆಹರಿಸಿಲ್ಲ ಎಂದರೆ ಮತ್ತೆ ಯಾರು ಬಗೆಹರಿಸುತ್ತಾರೆ? ತಹಸೀಲ್ದಾರ್, ಕಾರ್ಯನಿರ್ವಹಣಾಧಿಕಾರಿ ಸೇರಿದಂತೆ ಗ್ರಾಮ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿಗಳು ಹಾಗೂ ರಾಜಸ್ವ ನಿರೀಕ್ಷಕರು ನಿಷ್ಠೆಯಿಂದ ಜನರ ಸೇವೆಯನ್ನು ಮಾಡಬೇಕು. ಒಂದು ವೇಳೆ ನಿಮ್ಮ ಸೇವೆಯಲ್ಲಿ ಲೋಪ ಕಂಡು ಬಂದರೆ ಮುಂದಿನ ಕಠಿಣ ಕ್ರಮಕ್ಕೆ ನೀವೇ ಸಿದ್ಧರಾಗಿರಬೇಕು ಎಂದು ಇದೇ ವೇಳೆ ಅಧಿಕಾರಿಗಳಿಗೆ ಅವರು ಸೂಚನೆ ನೀಡಿದರು.
ನಿರ್ದೇಶನ ಬಂದಿದೆ. ಸೊ ನಾವು ಇವತ್ತು ಬೆಳಗ್ಗೆ ಬಂದಾಗ ಎಲ್ಲರ ಹತ್ರನೂ ಕೇಳ್ಕೊಂಡು ಬಂದಿದೆ. ಎಲೆಕ್ಷನ್ ಮುಂಚೆ ನಾವು ಇದೇ ಪಾವಗಡ ಇಲ್ಲಿ ನಾವು ಜನಸ್ಪಂದನ ಕಾರ್ಯಕ್ರಮ ಮಾಡಿದ್ವಿ. ಅದರಲ್ಲಿ ಏನೇನು ಅರ್ಜಿಗಳು ಬಂದಿದೆ, ಅದನ್ನು ಫಸ್ಟ್ ವಿಲೇವಾರಿ ನಾವು ಮಾಡಬೇಕು. ವಿಲೇವಾರಿ ಅಂದ್ರೆ ನಾವು ಬರೀ ಈಗ ಎಂಡೋರ್ಸ್ಮೆಂಟ್ ಮಾತ್ರ ಕೊಡೋದಲ್ಲ. ಯಾವುದೆಲ್ಲ ಒಂದು ಅರ್ಹ ಅರ್ಜಿಗಳಿದ್ದಾವೆ, ಅದೆಲ್ಲ ನಾವು ನೋಡಿ ಅವರಿಗೆ ಸ್ಪಂದಿಸಬೇಕು ಅಂತ ನಾನು ಫಸ್ಟ್ ಎಲ್ಲ ತಾಲೂಕು ಮಟ್ಟದ ಅಧಿಕಾರಿಗಳಿಗೆ ನಾವು ನಿರ್ದೇಶನವನ್ನು ನಾವು ಕೊಡ್ತಾ ಇದ್ದೇವೆ. ಅದನ್ನು ನಾವು ಸರಿಯಾಗಿ ಮಾಡಿಲ್ಲ ಅಂತ ಹೇಳಿದ್ರೆ, ನಾವು ಇನ್ನೂ ಒಂದು 20 ಜನಸ್ಪಂದನ ಕಾರ್ಯಕ್ರಮ ಮಾಡಿದ್ರು ಏನು ಪ್ರಯೋಜನ ಇಲ್ಲ. ನಾವೆಲ್ಲ ಇದು ಸೀರಿಯಸ್ನೆಸ್ ಏನಿದೆ ಅಂತ ನಾವೆಲ್ಲ ಅರ್ಥ ಮಾಡ್ಕೋಬೇಕು. ಎಲ್ಲ ಇಲಾಖೆಯವರು ಇರ್ಬೋದು, ಕಂದಾಯ ಇಲಾಖೆ, RDPR and all the other 31 departments, ನಿಮಗೆ ಬಂದಿರುವ ಅರ್ಜಿಗಳನ್ನು ತಾವು ಒಂದು ಮೀನಿಂಗ್ಫುಲ್ ಆಗಿ ವಿಲೇವಾರಿ ಮಾಡಿದ್ದೀರಾ ಅಂತ ನಿಮಗೆ ತಾವು ಪ್ರಶ್ನೆ ಕೇಳಬೇಕು. ಈಗ ನಾನು ಸಿಇಒ ಅವರು ಎಷ್ಟು ಬೇಕಾದ್ರೆ ಹೇಳ್ಬೋದು, but as taluk level officers ತಾವು ಎಥಿಕಲ್ ಆಗಿ ನಿಮ್ಮ ಕಾನ್ಶಿಯಸ್ಗೆ ತಾವು ಕೆಲಸ ಮಾಡಿಲ್ಲ ಅಂದ್ರೆ it's going to be very difficult. ಮತ್ತೆ ಈಗಾಗಲೇ ನಮ್ಮ ಆನರಬಲ್ ಸಿಎಂ ಅವರು ಒಂದು ವಿಸಿ ಮುಖಾಂತರ ಎಲ್ಲ ಡಿಸಿ, ಸಿಇಒ ಮತ್ತೆ ಎಲ್ಲ ಜಿಲ್ಲಾ ಮಟ್ಟದ ಅಧಿಕಾರಿಗಳಿಗೂ ಸೂಚನೆ ಕೊಟ್ಟಿದ್ದಾರೆ. ಮುಂದಿನ ದಿನಗಳಲ್ಲಿ ಯಾವ ರೀತಿಯಲ್ಲಿ ಕೂಡ ಲೋಪದೋಷವನ್ನು ನಾವು ಸಹಿಸಕ್ಕಾಗೋದಿಲ್ಲ, ಕಠಿಣ ಕ್ರಮವನ್ನು ತಗೋತೀವಿ ಅನ್ನೋ ಒಂದು ಸಂದೇಶ ಹೇಳಲಿಕ್ಕೆ ನಾನು ಇವತ್ತು ಇಷ್ಟಪಡ್ತೀನಿ. ಮತ್ತೆ ನಿನ್ನೆ ಕೂಡ ನಮ್ಮ ಜಿಲ್ಲೆಯಲ್ಲಿ ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರು ಮತ್ತು ಮಾನ್ಯ ಸಹಕಾರ ಸಚಿವರು ಇಬ್ಬರು ಕೂಡ ನಮಗೆ ಸೂಚನೆ ಕೊಟ್ಟಿದ್ದಾರೆ. So all the district level and taluk level officers ಫೀಲ್ಡ್ಗೆ ನಿಮ್ಮ ನಿಮ್ಮ ವ್ಯಾಪ್ತಿಯಲ್ಲಿ ಏನೇನು ಹಾಸ್ಟೆಲ್ಸ್ ಇರ್ಬೋದು, ಸ್ಕೂಲ್ಸ್ ಇರ್ಬೋದು. ಈಗ ಫಾರ್ ಎಕ್ಸಾಂಪಲ್, ಈಗ ಮಧುಗಿರಿ ಎಜುಕೇಶನ್ ಡಿಸ್ಟ್ರಿಕ್ಟ್ ಅಲ್ಲಿ ನಮ್ದು 10th pass percentage ತುಂಬಾ ಕಡಿಮೆ ಆಗಿದೆ. ಸೊ ನೀವೇ ಎಲ್ಲ ಶುರು ಮಾಡಬೇಕು. ಕನ್ಸರ್ನ್ ಬಿಇಒ, ನಿಮ್ಮ CRC, BRPಗಳೆಲ್ಲ ಕರೆಸಿ ಎಲ್ಲ ಸ್ಕೂಲ್ಗಳಿಗೆ ವೀಕ್ಲಿ ಒನ್ಸ್ ವಿಸಿಟ್ ಮಾಡಕ್ಕೆ ಹೇಳಿ, ಟೀಚಿಂಗ್ ಮೆಥಡ್ಸ್ ಅನ್ನು ಅಸೆಸ್ ಮಾಡಕ್ಕೆ ಹೇಳಿ. ನಿಮಗೆ ಇನ್ನೂ ಒಂದು 10 ತಿಂಗಳು ಟೈಮ್ ಇದೆ.
ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿ ಮಾತನಾಡಿದ ಶಾಸಕ ಎಚ್.ವಿ. ವೆಂಕಟೇಶ್ ಅವರು, ಪಾವಗಡ ತಾಲೂಕಿನಲ್ಲಿರುವಂತಹ ನಾಗಲಮಡಿಕೆ ಸುಬ್ರಹ್ಮಣ್ಯೇಶ್ವರ ದೇವಸ್ಥಾನದ ಜೀರ್ಣೋದ್ಧಾರಕ್ಕೆ ಕ್ರಮ ವಹಿಸಬೇಕೆಂದು ಜಿಲ್ಲಾ ಉಸ್ತುವಾರಿ ಕಾರ್ಯದರ್ಶಿಗಳಿಗೆ ಮನವಿ ಮಾಡಿದರು. ಸವಲತ್ತು ಕೋರಿ ಬರುವಂತಹ ತಾಲೂಕಿನ ರೈತರನ್ನ ಅಧಿಕಾರಿಗಳು ಕಚೇರಿಗೆ ಅಲೆದಾಡಿಸುತ್ತಿದ್ದಾರೆ. ಕೂಲಿ ನಾಲಿ ಮಾಡುವಂತಹ ಜನರು ಕೂಲಿ ಕೆಲಸ ಬಿಟ್ಟು ಬಂದರೆ ಅವರ ಒಂದು ದಿನದ ಕೂಲಿ ನಷ್ಟವಾಗುತ್ತದೆ. ಅಧಿಕಾರಿಗಳು ಈ ಅಂಶವನ್ನು ಗಮನದಲ್ಲಿಟ್ಟುಕೊಂಡು ಆದ್ಯತೆ ಮೇಲೆ ಬಡವರ ಕೆಲಸವನ್ನು ಮಾಡಿಕೊಡಬೇಕು. ಗ್ರಾಮ ಪಂಚಾಯಿತಿಯ ಪಿಡಿಒಗಳು ತಮ್ಮ ಕ್ಷೇತ್ರಗಳಿಗೆ ಭೇಟಿ ನೀಡಿ ಜನರ ಸಮಸ್ಯೆಗಳಿಗೆ ಸ್ಪಂದಿಸಬೇಕು. ಪಿಡಿಒಗಳು ಹಾಗೂ ಕಂದಾಯ ಅಧಿಕಾರಿಗಳು ಸಮನ್ವಯತೆಯಿಂದ ಕಾರ್ಯನಿರ್ವಹಿಸಿದಾಗ ಮಾತ್ರ ಸಾರ್ವಜನಿಕರ ಕುಂದುಕೊರತೆಗಳು ನಿಲ್ಲುತ್ತವೆ ಎಂದರು.
ಸುಮಾರು ಜನ ತಾಲೂಕಿನ ರೈತರು, ಎಲ್ಲ ಬಡವರ್ಗದ ಜನರು ಅವರವರ ಸಮಸ್ಯೆಗಳನ್ನ ಪತ್ರದ ಮುಖೇನ ಅವರ ಕಷ್ಟ ಹೇಳ್ಕೊಂಡ್ರು. ಅದು ಒಂದು 60-70 ಭಾಗ ಪರಿಷ್ಕಾರ ಮಾಡಿದ್ದಾರೆ ಅಂತ ನಾನು ಭಾವಿಸಿದ್ದೇನೆ. ನಮ್ಮ ಜಿಲ್ಲಾ ಉಸ್ತುವಾರಿ ಕಾರ್ಯದರ್ಶಿ ಮೇಡಮ್ ಅವರು 14 ವರ್ಷಗಳ ಹಿಂದೆ ಮಧುಗಿರಿ ಡಿವಿಷನ್ DC ಆಗಿದ್ದರು. ಮೇಡಮ್ ಅವರೀಗ ACS ಆಗಿ ಮೂರ್ನಾಲ್ಕು ಇಲಾಖೆಯನ್ನ ನಿಭಾಯಿಸ್ತಾ ಇದ್ದಾರೆ. ಅವರು ವಿಶೇಷವಾಗಿ ನಮ್ಮ ಪಾವಗಡದ ಮೇಲೆ ಯಾವಾಗ ಸಿಕ್ಕರು ಕೇಳ್ತಾರೆ, ಪಾವಗಡ ಹೇಗಿದೆ? ಈಗ ಇಷ್ಟೊತ್ತು ನೋಡಿ ಅವರು ನಮ್ಮ ಪಾವಗಡದ ಮೇಲೆ ಎಷ್ಟು ಅಭಿಮಾನ ಇರಬೇಕು ಅವರಿಗೆ. ಆ ದೇವಸ್ಥಾನ ಹೆಂಗಿದೆ, ಈ ಜನ ಹೆಂಗಿದ್ದಾರೆ, ಎಷ್ಟು ಡೆವಲಪ್ ಆಗಿದೆ 14 ವರ್ಷದ ಬಳಿಕ ಬಂದಿದ್ದೀನಿ ಅಂತ ಮೇಡಮ್ ಅವರು ತುಂಬಾ ಸಂತೋಷ ಪಡ್ತಿದ್ರು. ಮೇಡಮ್ ಅವರು ಇಷ್ಟೊತ್ತಿಗೆ ಹೇಳಿದ್ದಿಷ್ಟೇ, ನಮ್ಮ ತಾಲೂಕಿನ ಮೇಲೆ ನಮ್ಮ ಜಿಲ್ಲಾ ಕಾರ್ಯದರ್ಶಿಗಳು, ಉಸ್ತುವಾರಿ ಕಾರ್ಯದರ್ಶಿಗಳು ಹೆಚ್ಚಿನ ಗಮನ ಹರಿಸಿ ಮೇಡಮ್ ಅಂತ ಕೇಳಿದೆ. ಅವರು ಮನಸ್ಫೂರ್ತಿ ಒಪ್ಕೊಂಡಿದ್ದಾರೆ. ಸುಬ್ರಹ್ಮಣ್ಯ ದೇವಸ್ಥಾನನ ತೆರವುಗೊಳಿಸಿ ಹೊಸ ದೇವಸ್ಥಾನ ಕಟ್ಟಬೇಕು ಅಂತ ಮೇಡಮ್ ಅವರು ಮನಸ್ಸಲ್ಲಿದೆ. ಅದನ್ನ ಏನಾದ್ರೂ ಮಾಡಿ ನಾನು ಕನಸ್ಕೊಂಡಿದ್ದೀನಿ ಅಂತ ಮೇಡಮ್ ಅವರು ಹೇಳಿದ್ರು. ಸಂಬಂಧಪಟ್ಟ ಮಂತ್ರಿಗಳ ಹತ್ರ ಮಾತಾಡಿದ್ದೀವಿ. ಆ ದೇವಸ್ಥಾನದ ಹೊಸ ಕಮಿಟಿ ಆದ ಕೂಡಲೇ ಅದಕ್ಕೆ ಒಂದು ಕಾರ್ಯಗತವನ್ನು ಮಾಡಬೇಕು ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ಮೇಡಮ್ ಅವರು ಹೆಚ್ಚಿನ ಆಸಕ್ತಿ ವಹಿಸಬೇಕು, ಜಿಲ್ಲಾಧಿಕಾರಿಗಳು ವಹಿಸಿದ್ದಾರೆ, ತಾವು ನಿಮ್ಮೆಲ್ಲರ ಸಹಕಾರ ಇರಬೇಕಂತ ಹೇಳ್ತಾ, ನಮ್ಮ ತಾಲೂಕಿನ ರೈತರಿಗೆ ತುಂಬಾ ಕಷ್ಟ ಆಗಿದೆ ಅಂದ್ರೆ ರೆವಿನ್ಯೂ ಇಲಾಖೆಯಲ್ಲಿ ಪೌತಿ ಖಾತದ ಬಗ್ಗೆ ನಮ್ಮ DC madam ಅವರು ಹೇಳಿದ್ದಾರೆ. ಯಾರು ಜನರನ್ನ ಸುತ್ತಿಸಬಾರದು. ಅವರು ಹಳ್ಳಿಯಿಂದ ನಿಮ್ಮ ಹತ್ರ ಬಂದು ಹೋಗ್ಲಿಕ್ಕೆ ಮಿನಿಮಮ್ 500 ರೂಪಾಯಿ ಖರ್ಚಾಗುತ್ತೆ. ಅವತ್ತು ಕೂಲಿ ಹೋಗುತ್ತೆ, ನೀವು ಕೆಲಸ ಮಾಡಲ್ಲ. ಹಾಗಾಗಿ ತಾವು ಕಂದಾಯ ಇಲಾಖೆಯವರು, ನಮ್ಮ ತಹಸೀಲ್ದಾರ್ ಅವರು ಇದನ್ನ ನೀವೆಲ್ಲ ಚೆನ್ನಾಗಿ ಕೆಲಸ ಮಾಡ್ತೀರಾ, DC madam ಅವರು ಹೇಳ್ತಾರೆ, ನಿಮ್ಮ ಕೆಳಗಡೆ ಇರೋ ರೆವಿನ್ಯೂ ಸೆಕ್ರೆಟರಿಗಳು ಸರಿ ಕೆಲಸ ಮಾಡದೆ ಇಷ್ಟು ಸಮಸ್ಯೆ ಆಗಿದೆ. ಅದೇ ರೀತಿ ನಮ್ಮ ಪ್ರಭು ಸರ್ ಅವರು ತುಂಬಾ ಸ್ಟ್ರಿಕ್ಟ್ ಇದ್ದಾರೆ, ಈ ಇಒ ಅವರು ಇದ್ದಾರೆ, ಬಟ್ PDO ಅವರು ಹಳ್ಳಿಗಳಲ್ಲಿ ಕೆಲಸ ಮಾಡಪ್ಪ ಅಂದ್ರೆ ಗ್ರಾಮ ಪಂಚಾಯತ್ ಮಾಡಿ ಯಾವ PDO ಹೋಗಲ್ಲ. ಇಲ್ಲೇ ಮನೆ ಮಾಡ್ಕೊಂಡಿದ್ದಾರೆ, ಫ್ಯಾಮಿಲಿ ಇರ್ತಾರೆ, ಬೆಳಿಗ್ಗೆ ಆಫೀಸ್ ಹತ್ರ ಓಡಾಡ್ಕೊಂಡ್ಬಂದು ಮಧ್ಯಾಹ್ನ ಡಾಬಾಗಳಲ್ಲಿ ಕೂತ್ಕೊಂತಾರೆ.
ಕಾರ್ಯಕ್ರಮದಲ್ಲಿ ಉಪವಿಭಾಗಾಧಿಕಾರಿ ಗೋಟೂರು ಶಿವಪ್ಪ, ಹೆಚ್ಚುವರಿ ಪೊಲೀಸ್ ವರಿಷ್ಠಾಧಿಕಾರಿ ಮರಿಯಪ್ಪ, ತಾಲೂಕು ಪಂಚಾಯತ್ ಕಾರ್ಯನಿರ್ವಹಣಾಧಿಕಾರಿ ಜಾನಕಿರಾಮ್, ತಹಸೀಲ್ದಾರ್ ವರದರಾಜು ಸೇರಿದಂತೆ ವಿವಿಧ ತಾಲೂಕು ಮಟ್ಟದ ಹಾಗೂ ಜಿಲ್ಲಾ ಮಟ್ಟದ ಅಧಿಕಾರಿಗಳು ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದರು. ಜನಸ್ಪಂದನ ಕಾರ್ಯಕ್ರಮದಲ್ಲಿ ವಿವಿಧ ಇಲಾಖೆಗಳಿಗೆ ಸೇರಿದ ಒಟ್ಟು 96 ಅಹವಾಲುಗಳನ್ನು ಸ್ವೀಕರಿಸಲಾಗಿದೆ.
ಎಲ್ಲ ಫುಡ್ ಐಟಮ್ ಎಲ್ಲ ಮಾರ್ಕೊಂಡು, ಬೇರೆ ಖಾಸಗಿ ಅಂಗಡಿಗಳಿಗೆ ಮಾರ್ಕೊಂಡು.
ಇವರೇ ರೈಡ್ ಮಾಡಿದ್ದಾರೆ.
ఇక్కడ తీసుకో యాడ వాళ్ళు వాళ్ళు కాదు.
ಈಗ ಮಿಲ್ಕ್ ಎಲ್ಲ ಆಚೆ ಬೇಕರಿಯಲ್ಲಿ ಸಿಗ್ತಾ ಇದೆ ಅಂತ ಹೇಳ್ತಿದ್ದಾರೆ. ಯಾರು PDP ಯಾರು? PDP FIR ಮಾಡಿದ್ದೀರಾ?
ಇವರೇ ರೈಡ್ ಮಾಡಿ FIR ಆಗಿದೆ.
ನಿಮ್ಮ ಇಲಾಖೆ ಅಧಿಕಾರಿಗಳು.
ಮೇಡಮ್, ಒಂದು ಟ್ಯಾಂಕ್ 80 ಇಯರ್ಸ್ ಆಗಿದೆ, ಅದು ಬಿದ್ದರೆ ಸುಮಾರು ಮನೆಗಳು ಡೆಮಾಲಿಷ್ ಮಾಡಿ.
ಮೇಡಮ್, ವಾಟ್ಸಪ್ ಮಾಡಿದ್ದೆ ನಿಮಗೆ.
ಮೇಡಮ್ ಮಾಡಿಸಿ.
PWD ಇಂದ ಮಾಡಿಸಿ ಈಗ.
ಮಾಡಿಸಿ ಅಷ್ಟೇ.
ಎರಡು ಸರಿ ಟೆಂಡರ್ ಮಾಡಿದೀವಿ, ಯಾರು ಟೇಕರ್ಸ್ ಇಲ್ಲ ಅಂತ ಬರೀರಿ. PWD ಇಂದ ಮಾಡಿಸಿ. PWD ಯಾರಪ್ಪ?
PW
ಕರೀರಿ ಅವ್ರಿಗೆ.
ಮೇಡಮ್.
Then only you will do your work.
ಎರಡು ಸಲ
ಪಾಟಲ್ಲೇ ಮನೆಗೆ ಹೋಗ್ಬಿಡ್ತೀಯ ಪರ್ಮನೆಂಟ್ ಆಗಿ.
ಸರ್, ಸೆಂಟ್ರಲ್ ಇದೆ ಸರ್, 80 ಇಯರ್ಸ್ ಓಲ್ಡ್.
ಭಯ ಭಕ್ತಿ 80 ವರ್ಷದಂದ್ರೆ ಯಾವಾಗಾದ್ರೂ ಕುಸ್ತು ತಲೆ ಮೇಲೆ ಬಿದ್ರೆ ಯಾರು ಜವಾಬ್ದಾರಿ?
ಯಾವಾಗ ಬೇಕಾದ್ರೂ ಬೀಳ್ಬೋದು.
ಜೀವಗಳಿಗೆ ಏನ್ ಬೆಲೆ ಇರಲ್ಲ. ಅಲ್ಲ, ಟೆಂಡರ್ ಮಾಡಿ ಟೆಂಡರ್ ಆಗ್ಲಿಲ್ವಾ? ಫರ್ದರ್ ನಿರ್ಮಿತಿ ಕೇಂದ್ರ ಇದೆ, ಕರೆದವ್ರಿಗೆ ಹೇಳ್ಬಿಟ್ಟು ತೆರವುಗೊಳ್ಸಕ್ಕೆ ಏನ್ ತೊಂದ್ರೆ ಇದೆ?
PWD will do.
ಅಲ್ಲ, ಯಾರೇ ಆಗ್ಲಿ
ನಿಮ್ಗೆ ಏನಾದ್ರು ಪ್ರೊಸೀಜರ್ ಅಲ್ಲಿ ಡೌಟ್ ಇದ್ರೆ ಹೈಯರ್ ಆಫೀಸರ್ ಕೇಳ್ಬೇಕು. ಸುಮ್ನೆ ಇನ್ಎಫೆಕ್ಟಿವ್ ಆಗಿ ಹಂಗೆ ಕೂತ್ಕೊಳಕ್ ಆಗಲ್ಲ.
ಹೆಚ್ಚು ಕಮ್ಮಿ ಆಯ್ತು ನಮ್ಮ ತಲೆಗಳ ನಮ್ಗೆ ಏನಂತಾರೆ ಜನ ಎಷ್ಟು ಹೇಳಿದ್ರು.
ನೋಡ್ರಿ, ಇಲ್ಲಿ ಒಂದು ಟ್ಯಾಂಕ್ ಇದೆ, 80 ಇಯರ್ಸ್ ಓಲ್ಡ್ ಟ್ಯಾಂಕ್ ಅಂತೆ. ಅದನ್ನು ಡೆಮಾಲಿಷ್ ಮಾಡ್ಬೇಕು. ಮಾಡಿಸಿ ಇಮಿಡಿಯೇಟ್. ಎರಡ್ ಸರಿ ಟೆಂಡರ್ ಕಾಲ್ ಮಾಡಿದ್ರೆ ಯಾರು ಬಂದಿಲ್ಲ. You do the demolition order. ಈಗ ಆಮೇಲೆ ಯಾರ ಮೇಲೆ ಬಿದ್ದು ಆದ್ರೆ ಕ್ರಿಮಿನಲ್ ಕೇಸ್ ಆಗುತ್ತೆ ನಿಮ್ಮ ಮೇಲೆ.
ಯಾವ್ದು
ಆಮೇಲೆ
ಆ ತರನೇ
ಮೇಡಮ್, ಮೇಜರ್ ಇದೆ.
ಏನಮ್ಮ ಟೀಚರ್ ಪ್ರಾಬ್ಲಮ್? ಒಂದೇ ಟೀಚರ್ ಹೋಗಿ ಅವ್ರಿಗೆ ಪಾಠ ಮಾಡಕ್ ಆಗಲ್ವಾ?
ಎಲ್ಲ ಸುಮಾರು 100 ಮೆಂಬರ್ ಶಾರ್ಟೇಜ್
ಇಲ್ಲ.
ಏಡೆಡ್.
ಅವರು ವಾಸಿಯಾಗಿ ಮಕ್ಕಳನ್ನ ಕಲೆಕ್ಟ್ ಮಾಡ್ತಾರೆ. ತಾಲೂಕಲ್ಲಿ 37% ರಿಸಲ್ಟ್. 100 ಜನ ಮಕ್ಕಳಿಗೆ 37 ಮಕ್ಕಳು ಪಾಠ.
ಫೀಸ್ಗಳು ಮಾತ್ರ ಡೊನೇಷನ್.
ಅದು ಏನು?
ಮೇಡಮ್, 100 ವರ್ಷದೊಂದು ಶಾಲೆ ಬಿದ್ದೋ ಪರಿಸ್ಥಿತಿಯಲ್ಲಿದೆ.
100 ವರ್ಷ
ಶಾಲೆ, ಹಾಂ, ಟೌನಲ್ಲಿ.
ಎಲ್ಲಿ?
ಟೌನಲ್ಲಿ, ಹಾಸ್ಪಿಟಲ್ ಆಪೋಸಿಟ್.
ಏನಿದು, ಟೌನ್ ಅಲ್ಲಿ ಒಂದು ಶಾಲೆ 100 ವರ್ಷ ಬನ್ನಿ, ಬಿದ್ದು ಹೋಗೋ ಪರಿಸ್ಥಿತಿಯಲ್ಲಿ ಇದೆ ಅಂತೆ.
ಇಲ್ಲ ಮೇಡಮ್, ಹಳೇ ಸ್ಕೂಲು ಎಲ್ಲ ಲಿಸ್ಟ್ ಮಾಡಿದ್ರು. ಈಗ DDP ಬಂದಿಲ್ಲ, ಅವರು ದುಡ್ಡು ರಿಲೀಸ್ ಮಾಡಿಲ್ಲ ಒಂದು. ಬಿದ್ದೆ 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 ಹೋಗುತ್ತೆ.
ಮಧುಗಿರಿಯಿಂದ ಬರಕ್ಕೆ ಎಷ್ಟು ಟೈಮ್ ಆಗುತ್ತೆ?
ಯಾವ ದಂಡಪ್ಪನ ಪಾಳ್ಯ, ಉದ್ದಂಡಪ್ಪನ ಪಾಳ್ಯ, ಅದು ಬಿದ್ದೇ ಹೋಗ್ಬಿಡುತ್ತೆ.
ಅಲ್ಲಿ ಮಕ್ಕಳು ಈಗ ಪಾಠ ಮಾಡ್ತಿದ್ದೀರಾ?
ನಾಲ್ಕು.
ಮಕ್ಕಳಿಗೆ ಪಾಠ ಮಾಡ್ತಿದ್ದೀರಾ? ಯಾಕೆ ಮಾಡ್ತಿದ್ದೀರಾ?
ಅಲ್ಲಿ ಇಲ್ಲ, ಸ್ಟಾಪ್ ಮಾಡಕ್ಕೆ ಮೇಡಮ್. ಏನು ಗೊತ್ತಾ, ಫುಲ್ಲು ಅದು ಯಾವಾಗ ಬೀಳುತ್ತೋ ಅದು. ನಾನು ನೋಡ್ಬಿಟ್ಟು 4,80,000 ದುಡ್ಡು ಹಾಕಿದ್ದೀನಿ. DDP ಅಕೌಂಟಲ್ಲಿ ಇಟ್ಕೊಂಡು ದುಡ್ಡು ರಿಲೀಸ್ ಮಾಡಿ. ಏ ಬಸಲಿಂಗಪ್ಪ.
ಸರ್, ಕೊಟ್ಟಿದ್ದೀವಿ ಸರ್. ಈ ಸದ್ಯ ನಾವು ಫೋನ್ ಮಾಡಕ್ಕೆ ಸೈನ್ ಮಾಡಿ ಕೊಟ್ಟು ಕಳಿಸ್ತೀವಿ.
ಕೊಟ್ಟು ಕಳ್ಸೋರ? ಅದಕ್ಕೆ ಅದು ಬಂದಿದ್ರೆ
ಇದು
ಸ್ಟಾರ್ಟ್ ಮಾಡ್ಬೇಕದು.
ಡೆಮಾಲಿಷನ್ ಈ ವಾರದಲ್ಲಿ ಡೆಮಾಲಿಷನ್.
ಎಲ್ಲರೂ ಸ್ವಲ್ಪ
ಪಂಚಾಯತ್ ಇಮಿಡಿಯೇಟ್ ಡೆಮಾಲಿಷನ್.
ಕಾಮನ್ ಸೆನ್ಸ್ ಇಂದ ಮಾಡಿ. ಈಗ ಅದು ಬಿದ್ದೋಗುತ್ತೆ ಅಂತ ಹೇಳಿದ್ರೆ ಅಲ್ಲಿ ಮಕ್ಕಳು ಇರಬಾರ್ದು.
ಇಲ್ಲ ಇಲ್ಲ, ಸ್ಟಾಪ್ ಮಾಡಿ.
ಇದಾಗಿತ್ತು ಇವತ್ತಿನ PAVAGADA POWER NEWSನ ವಿಶೇಷ ಸಂಚಿಕೆ. ಹಿರಿಯ ಸಂಪಾದಕರಾದ ಸತ್ಯ ಲೋಕೇಶ್ ಅವರ ಜೊತೆ ಅನಿಲ್ ಮಹದೇವ್, PAVAGADA POWER NEWS.